ನಮಸ್ಕಾರ, ನಾನು ಸುರೇಂದ್ರಾಚಾರ್ಯ ಅಂತ. ನಾನು ವೇದಾಸ್ ಡೆಕೋರೇಟರ್ಸ್ ಅಂತ ಡೆಕೋರೇಷನ್ ಮಾಡ್ತಾ ಇದ್ದೇವೆ. ಇದು ಸುಮಾರು ನಾವು ಮೊದಲು ನಾವು ಕರುಣಾಕರ್ ಪೈಗಳು ಅಂತೇಳಿ ಇದ್ದರು, ಅವರೊಟ್ಟಿಗೆ ಇಲ್ಲಿಯ ಲೈಟಿಂಗ್ ಎಲ್ಲ ಮಾಡ್ತಾ ಇದ್ದೆವು. ಆವಾಗ ಕೃಷ್ಣ ತಂತ್ರಿಗಳು ಅಂತೇಳಿ ಇಲ್ಲಿ ತಂತ್ರಿಗಳಿದ್ದರು, ಕೇಶವ ತಂತ್ರಿಗಳು, ದೊಡ್ಡ ತಂತ್ರಿಗಳು, ಹಾಗೆ ಕೃಷ್ಣ ತಂತ್ರಿಗಳಿದ್ದರು. ಹಾಗೆ ಇಲ್ಲಿ ಲೈಟಿಂಗಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೆವು, ಬ್ರಹ್ಮಕಲಶದ ಲೈಟಿಂಗು ಮತ್ತು ಷಷ್ಠಿ ಪಂಚಮಿ ಉತ್ಸವದ ಲೈಟಿಂಗು. ಮತ್ತು ಅದರ ನಂತರ ಸ್ವಲ್ಪ ವರ್ಷ ನಂತರ ನಾವು ಇಲ್ಲಿಯ ನಮ್ಮ ಕೃಷ್ಣ ಇವರು ಉದಯ ತಂತ್ರಿಗಳಂತಿದ್ದಾರೆ, ಅವರು ಹೇಳಿದರು ಪಲ್ಲಕ್ಕಿಗೆ ಹೂ ಹಾಕುವುದಾ ಸುರೇಂದ್ರ ಅಂತ ಕೇಳಿದರು. ಆವಾಗ ಅವತ್ತಿನಿಂದ ನಾವು ಅವರು ಮತ್ತು ನಾನು ಮತ್ತು ನಮ್ಮ ಬಳಗ, ಈಗ ಇಲ್ಲಿದ್ದಂಥ ಬಳಗದವರಿದ್ದಾರೆ, ಅವರೆಲ್ಲರೂ ನಮ್ಮೊಟ್ಟಿಗೆ ಸೇರಿಕೊಂಡು ನಾವು ಮಾಡ್ತಾ ಈ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ಸುಮಾರು ಏಳು ಎಂಟು ವರ್ಷಗಳಿಂದ ಒಂದೊಂದು ರೀತಿಯ ಅಲಂಕಾರವನ್ನು ಮಾಡಿಸ್ತಿದ್ದಾರೆ. ಹಾಗೆ ನಮಗೆ ಕೃಷ್ಣತಂತ್ರಿಗಳ ಇದರಲ್ಲಿ ನಾನು ಲೈಟಿಂಗ್ ನಾನು ಪ್ರಾರಂಭ ಮಾಡುವಾಗ ಸಹ ನಾನು ರವಿ ಸೌಂಡ್ಸಲ್ಲಿದ್ದೆ. ನಂತರ ನಾನು ಸ್ವಂತ ಪ್ರಾರಂಭ ಮಾಡುವಾಗ ಕೃಷ್ಣತಂತ್ರಿಗಳು ನನಗೆ ಆಶೀರ್ವಾದ ಮಾಡಿದರು. ಅವರ ಆಶೀರ್ವಾದದಿಂದ ನಾನು ಈವರೆಗೆ ಲೈಟಿಂಗನ್ನು ಮಾಡ್ತಾಯಿದ್ದೆ. ಈಗ ವೇದಾಸ್ ಡೆಕೋರೇಟರ್ಸ್ ಅಂತ ಮದುವೆದ ಅಲಂಕಾರ ಮತ್ತು ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಒಟ್ಟಿಗೆ ಸುಮಾರು ಬಳಗದವರಿದ್ದಾರೆ, ನಾಗೇಂದ್ರ ಮತ್ತು ಕರ್ಣ ಮತ್ತು ನರಶಿವ ಅಂತೇಳಿ. ನಾವೆಲ್ಲರೂ ಈ ದೇವರ ಒಂದು ಸೇವೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಇದರ ಇದಕ್ಕೆ ಸ್ವಲ್ಪ ಇವರ ಉದಯ ತಂತ್ರಿಗಳು ಸಹಾಯವನ್ನು ಮಾಡ್ತಾ ಇದ್ದಾರೆ. ಅಂದ ನಾವಿಬ್ಬರು ಎರಡು ಇದನ್ನು ಮಾಡಿಕೊಂಡು ನಾವು ಈ ದೇವರ ಸೇವೆಯನ್ನು ಮಾಡ್ತಾ ಇದ್ದೇವೆ. ವರ್ಷಂಪ್ರತಿ ಪಂಚಮಿ ಉತ್ಸವಕ್ಕೆ ಪಲ್ಲ ಅಲಂಕಾರ, ಹಾಗೆ ಷಷ್ಠಿಗೆ ವಾಪಸ್ ಪಲ್ಲಕ್ಕಿ ಸೇವೆ. ದೇವರ ದಯೆಯಿಂದ ಆ ಸುಬ್ರಹ್ಮಣ್ಯನ ಸೇವೆಯನ್ನು ಮಾಡ್ತೇವೆ. ಮಹಾವಿಷ್ಣು ಇದು ಹಾಗೂ ಸುಬ್ರಹ್ಮಣ್ಯನ ಸೇವೆಯನ್ನು ಮಾಡ್ತಾ ಇದ್ದೇವೆ.